ಯಾವತ್ತಾದ್ರೂ ಭಾಷಣದಲ್ಲಿ ಸುಳ್ಳು ಹೇಳಿದ್ದೀರಾ?
ನೆವರ್. ಹುಡುಕ್ಬೋದು ನೀವು.
ಇಪ್ಪತ್ತೈದು ದಿನಗಳಲ್ಲಾಗಿರುವಂತ ಮ್ಯಾಜಿಕ್ ಏನ್ ಗೊತ್ತಾ? ಹತ್ತು ಗ್ರಾಮ್ ಬಂಗಾರಕ್ಕೆ ಮೂರು ಸಾವಿರ ರೂಪಾಯಿ ಡೌನ್ ಆಗಿದೆ. ಒಂದು ಗ್ರಾಮ್ ಮೇಲೆ ಮುನ್ನೂರು ರೂಪಾಯಿ ಡೌನ್ ಆಗಿದೆ. ಏನ್ ಮಾಡಿದ್ರು ಮ್ಯಾಜಿಕ್? ಬ್ಲಾಕ್ ಕ್ಯಾಶ್ ಹಿಡಿದ್ಬಿಟ್ರು ಅಷ್ಟೇ, ಎಲ್ಲಿ ಕೊಂಡ್ಕೋತೀಯ ಕೊಂಡ್ಕೊ ನೋಡ್ಬಿಡ್ತೀನಿ ಅಂತ. ಬ್ಲಾಕ್ ಕ್ಯಾಶ್ ಅಡ್ಡ ಹಾಕಿದ್ರು, ಕೊಂಡ್ಕೊಳ್ಳಿಕ್ ಬೇರೆ ಏನೂ ಇಲ್ಲದೆ ಇರೋದ್ರಿಂದ ನಾರ್ಮಲ್ ಲೆವೆಲ್ ಬಂತು. ಮಿತ್ರ, ಹಿಂಗೆ ಕ್ಯಾಶ್ಲೆಸ್ ದುನಿಯಾ ಆಗ್ಬಿಟ್ರೆ ಬಂಗಾರ ಯಾವ ಲೆವೆಲ್ ಬರುತ್ತೆ ಅಂದ್ರೆ ನಿಮ್ ಮಗಳ ಮದುವೆನು ಧೈರ್ಯವಾಗಿ ಆರಾಮಾಗಿ ಮಾಡ್ಬೋದಾದ ಲೆವೆಲ್ಗೆ ಬಂಗಾರ ಬರುತ್ತಲ್ಲ, ಇದು ಬ್ಲಾಕ್ ಕ್ಯಾಶ್ ಮ್ಯಾಜಿಕ್.
ಹಾ ನೋಡಿ, ನನ್ನ ಅನಿಸಿಕೆ ಪ್ರಕಾರ ಇದು ಮಾಸ್ಟರ್ ಸ್ಟ್ರೋಕ್. ಇನ್ ಎರಡ್ ಸಾವಿರ ರೂಪಾಯಿ ನೋಟಲ್ಲಿ ಮಾತ್ರ ನನ್ನ ನನಗೆ ತಿಳಿದಂತ ಮಟ್ಟಿಗೆ nano technology G P S chip ಇದೆ.
ಆ ಪಾಯಿಂಟ್ ಬನ್ನಿ, ಇನ್ನೊಂದ್ಸರಿ ಹೇಳಿ ಕರೆಕ್ಟ್ ಆಗಿ, ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
Nano technology G P S chip ಇದೆ. ಎರಡ್ ಸಾವಿರ ರೂಪಾಯಿ ನೋಟಲ್ಲಿ nano technology G P S chip ಇದೆ.
Yes
bank ಮತ್ತೆ ಪೋಸ್ಟ್ ಆಫೀಸ್ ಬಿಟ್ರೆ ಬೇರೆ ಯಾವ ಕಡೆನೂ ಹಣವನ್ನ ಒಟ್ಟಿಗೆ ಕೂಡಿ ಇಟ್ಟರೆ ಸ್ಯಾಟಲೈಟ್ ಇಂದ ಅದನ್ನ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಅವರು ಇದು ತಿಳಿಯುವಂತ ಪರಿಸ್ಥಿತಿ ಬಂದಿದೆ.
yes correct.
ಇದು master stroke.
Vivek Vivek Vivek.
ಐನೂರಿಗೆ ಮಾಡ್ಲಿಕ್ಕಾಗದೆ.
ಯಾಕೆ ಅಂತ ಕೇಳಿದ್ರೆ ಕೆಲವರು ಹೇಳ್ತಾರೆ ನೋಡಲೇನೋ ಚಿಪ್ ಇಟ್ಟಂಗಿದೆ, ಕೆಲವರು ಸುಳ್ಳು ಅಂತಾರೆ, ಕೆಲವರು ಸತ್ಯ ಅಂತಾರೆ. ನೋಟ್ನಲ್ಲಿ ಚಿಪ್ ಇಲ್ಲ ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಧೈರ್ಯವಾಗಿ ಹೇಳ್ತು. ಆದ್ರೆ ಆಮೇಲೆ ಗೊತ್ತಾಯ್ತು ನೋಟ್ನಲ್ಲಿ ಚಿಪ್ ಇಲ್ಲ ಹೌದು, ಆದ್ರೆ ಈ ಕಲರ್ ಬಳಸಿದ್ದಾರಲ್ಲ, ಈ ಕಲರ್ಗೆ ಬಳಸಿರುವಂತ ಐಸೋಟೋಪ್ಗಳು ನಾರ್ಮಲ್ ಐಸೋಟೋಪ್ಗಿಂತ ಬೇರೆ ಆಗಿರೋದ್ರಿಂದ ಒಂದೇ ಕಡೆ ನೋಟು ಕಲೆಕ್ಟ್ ಆಗಿ ಕೂತ್ಕೊಂಡ್ರೆ ಈ ನೋಟು ತಾನು ಇಲ್ಲಿದ್ದೀನಿ ಅನ್ನೋದಕ್ಕೆ ಹೇಗೆ ರೇಡಿಯಂ ಲೈಟ್ ಎಮಿಟ್ ಮಾಡುತ್ತೋ ಹಂಗೆ ಲೈಟ್ ಎಮಿಟ್.
ಸ್ನೇಹಿತರೆ, ಈ ವಿಡಿಯೋಗಳನ್ನ ನೋಡಿದಾಗ ನಿಮ್ಗೆ ಅನ್ಸೋದೇನು, ಇಂತಹ ಮಹಾನ್ ಸುಳ್ಳುಗಾರರು ನಮ್ಮೊಂದಿಗಿದ್ದಾರಾ? ಈ ಪ್ರಶ್ನೆ ನಿಮ್ಗೆ ಕಾಡುತ್ತೆ ಅಲ್ವಾ? ಎಂತೆಂತಹ ಸುಳ್ಳುಗಳನ್ನ ಹೇಳ್ಕೊಂಡು ಜನರನ್ನ ಯಾಮರಿಸ್ತಾ ಇದ್ದಾರೆ, ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ದೇವರು ಭಾಷಣದ ಕಲೆ ಕೊಟ್ಟಿದ್ದಾನೆ ಅಂತೇಳಿ ಜನರಿಗೆ ಇಷ್ಟೆಲ್ಲ ಮೋಸ ಮಾಡ್ಬೇಕಾ? ಇಷ್ಟೆಲ್ಲ ಮೂರ್ಖರನ್ನಾಗಿ ಮಾಡ್ಬೇಕಾ? ಒಬ್ಬ ಹಿರಿಯ ಪತ್ರಕರ್ತ, ಪಬ್ಲಿಕ್ ಟಿವಿಯನ್ನು ನಡೆಸುವಂತಹ ಹಿರಿಯ ಪತ್ರಕರ್ತ ಎರಡು ಎರಡು ಸಾವಿರ ರೂಪಾಯಿ ನೋಟು ಬಂದಾಗ, ನೋಟ್ ಬ್ಯಾನ್ ಆದಾಗ ಆ ನೋಟಿನಲ್ಲಿ ಚಿಪ್ಪಿ ಚಿಪ್ಪಿದೆ, ಮೊಬೈಲ್ ಸಿಮ್ಮಿನ ರೀತಿಯಲ್ಲೇ ಚಿಪ್ಪಿರುತ್ತೆ, ನೂರ ಐವತ್ತಡಿ ಒಳಗಡೆ ಇದ್ರೂ ಸಹ ಕಪ್ಪು ಹಣವನ್ನು ತೋರಿಸುತ್ತೆ ಅಂತೇಳಿ ನಗೆಪಾಟ್ಲಿಗೀಡಾಗಿದ್ದಂತ ಪಬ್ಲಿಕ್ ಟಿವಿಯ ರಂಗಣ್ಣನ ಜೊತೆ ಕರ್ನಾಟಕದ ಮಹಾನ್ ಸುಳ್ಳುಗಾರ ಹೆಂಗ್ಪುಂಗ್ಲಿ ಎಂಬ ಕರ್ತ ಕರೆಸಿಕೊಳ್ಳುವಂತಹ ಚಕ್ರವರ್ತಿ ಸುಲಿ ಸೂಲಿಬೆಲೆ ಹೇಳಿರುವಂತಹ ಮಾತುಗಳು ಯಾವುದೋ ಸೃಷ್ಟಿ ಅಲ್ಲ, ಕಲ್ಪನೆ ಅಲ್ಲ. ಅವರೇ ಹೇಳಿರುವಂತಹ ಮಾತುಗಳನ್ನ. ಎಂತಹ ಸುಳ್ಳುಗಳು! ಎರಡು ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ಪಿಲ್ಲ, ಆದರೆ ಎರಡು ಸಾವಿರ ರೂಪಾಯಿ ನೋಟಿಗೆ ಬಳಸುವಂತಹ ನೋಟುಗಳಲ್ಲಿ ಐಸೋಟೋಪ್ ಬಣ್ಣ ಬಣ್ಣಗಳನ್ನ ಬಳಸಿದ್ದಾರೆ. ಭೂಮಿಯ ಎಷ್ಟೇ ಆಳಕ್ಕಿದ್ರೂ ಸಹ ಅದು ಕಂಡುಹಿಡಿಯುತ್ತೆ ಅಂತೇಳಿ. ಎಂತಹ ಮೂರ್ಖರು, ಎಂತಹ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು. ನೋಡಿ, ಮುಂದುವರೆದವರು ಹೇಳ್ತಾರೆ ಕ್ಯಾಶ್ಲೆಸ್ ದುನಿಯಾ ಅಂತ ಹೇಳ್ತಾರೆ. ನೋಟ್ ಬ್ಯಾನ್ ಆದಾಗ ಅವ್ರು ಹೇಳ್ತಾರೆ, ಮುಂದೆ ಇನ್ಕಮ್ ಟ್ಯಾಕ್ಸ್ ಅಬಾಲಿಷ್ ಆಯಿತು ಅಂತಂದ್ರೆ ಇನ್ಕಮ್ ಟ್ಯಾಕ್ಸ್ ಅಬಾಲಿಷ್ ಆಗುತ್ತೆ ಡಿಸೆಂಬರ್ ಅಲ್ಲಿ, ಅವಾಗ ನನ್ನನ್ನ ದೂರಬಾರದು ಅಂತ ಹೇಳ್ತಾರೆ. ಇದನ್ನ ಮಾಡಿ ಹೇಳಿದ್ದು ಎರಡು ಸಾವಿರದ ಹದಿನಾರರಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಮಯದಲ್ಲಿ ಇವರು ಭಾಷಣ ಮಾಡಿ ಹೇಳ್ತಾರೆ, ಸ್ವಿಸ್ ಬ್ಯಾಂಕ್ ಅಲ್ಲಿ ಹಣ ಇಟ್ಟಿದಾರಲ್ಲ, ಅದ್ರ ಲಿಸ್ಟ್ ಕೊಡಪ್ಪ ಅಂತೇಳಿ ಮೋದಿಯವರು ಕೇಳಿದ್ರಂತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಹೇಳ್ತಾರೆ. ಅವ್ರು ಸ್ವಿಸ್ ಬ್ಯಾಂಕ್ ಅವ್ರು ಹೇಳಿದ್ರಂತೆ, ಎರಡ್ ಸಾವಿರದ ಹತ್ತೊಂಬತ್ತರ ಜೂನ್ ಕೊಟ್ಟು ಬಿಡ್ತೇವೆ, ನೀವು ಅಧಿಕಾರಕ್ಕೆ ಬಂದಾಗ ನೀವು ಬಿಡಲ್ಲ, ನಾವು ಕೊಟ್ಟು ಬಿಡ್ತೀವಿ, ಕಾಂಗ್ರೆಸ್ ಅವ್ರು ಬಂದ್ರೆ ಕೇಳಲ್ಲ ಅಂತ ಹೇಳಿದ್ರಂತೆ. ಎರಡ್ ಸಾವಿರದ ಹತ್ತೊಂಬತ್ತು ಹೋಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಂದಿದೆ, ಇನ್ನೂ ಭಾಷಣ ಮಾಡ್ತಾ ಇದ್ದಾನೆ ವ್ಯಕ್ತಿ. ಆದ್ರೆ ಇಷ್ಟೊಂದು ಸುಳ್ಳುಗಳನ್ನು ಹೇಳಿ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿ ಇನ್ನು ನಮ್ಮ ಜೊತೆಯಲ್ಲಿದ್ದಾರೆ. ಒಂದು ಭಾಷಣಕ್ಕೆ ನಾನು ಮೋದಿ ಪರವ ಮೋದಿ ಹೆಸರಿನಲ್ಲಿ ಭಾಷಣ ಮಾಡೋದಕ್ಕೆ ನಾನು ಮೂವತ್ತೈದು ಸಾವಿರ ರೂಪಾಯಿಗಳನ್ನ ತಗೊಳ್ತಾ ಇದ್ದೀನಿ, ಇದು ಸತ್ಯ ಅಂತೇಳಿ ಒಪ್ಕೊಳ್ತಾನೆ. ಇಂತಹ ಸುಳ್ಳುಗಾರನನ್ನ ನಂಬಿಕೊಂಡು ಮತ್ತಷ್ಟು ಜನ ಅವರಿಗೆ ಜೈಕಾರ ಹಾಕ್ತಾ ಇದ್ದಾರೆ. ಅಂದ್ರೆ ನಮ್ಮ ಭಾರತ ದೇಶ ಸತ್ಯ ಹರಿಶ್ಚಂದ್ರನನ್ನ ಕಂಡಂತಹ ದೇಶ. ಇಂತಹ ಸುಳ್ಳುಗಳನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬರೋದಕ್ಕೆ ಪ್ರಧಾನಮಂತ್ರಿಗಳು ಸುಳ್ಳು ಹೇಳ್ತಾರೆ, ಅವರನ್ನ ಹಿಂಬಾಲಿಸುವವರು ಮಾರ್ಕೆಟಿಂಗ್ ಎಕ್ಸಿಟ್ ಎಕ್ಸಿಕ್ಯೂಟಿವ್ಗಳು ಸುಳ್ಳು ಹೇಳ್ತಾರೆ, ಈ ಮಾಧ್ಯಮದವರು ಸುಳ್ಳು ಹೇಳ್ತಾರೆ ಅಂತಂದ್ರೆ, ಹಾಗಾದ್ರೆ ಈ ಭಾರತ, ಪವಿತ್ರವಾದ ಭಾರತದಲ್ಲಿ ಈ ಸುಳ್ಳನ್ನ ಎಷ್ಟು ವಿಜೃಂಭಿಸ್ತಾ ಇದ್ದಾರೆ ನಾವಿದೆಲ್ಲ ನೋಡ್ತಾ ಇದ್ದೀವಿ. ಚುನಾವಣಾ ಸಮಯದಲ್ಲಿ ಇಂತಹ ಮಾತುಗಳನ್ನ ಮೆಲುಕು ಹಾಕೋದಕ್ಕೋಸ್ಕರ ನಿಮ್ಮ AKSHARA MEDIA ಈ ರೀತಿಯಾದಂತಹ ತುಣುಕುಗಳನ್ನ ತೋರಿಸಿ ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದೆ. ಸತ್ಯವನ್ನು ಸತ್ಯ ಅಂತ ಹೇಳ್ಬೇಕು, ಸುಳ್ಳನ್ನ ಸುಳ್ಳು ಅಂತ ಹೇಳ್ಬೇಕು. ಯಾವುದು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಾಮಾಣಿಕ ಪ್ರಯತ್ನ. ನಮ್ಮ ಅಖಂಡ ಭಾರತದಲ್ಲಿ ಇವತ್ತಿಗೂ ಸಹ ಇವತ್ತಿಗೂ ಸಹ ಸತ್ಯ ಇದೆ, ಸತ್ಯ ಗೆಲ್ಲುತ್ತೆ ಅಂತ ನಾವು ಹೇಳ್ತೀವಿ. ಆದ್ರೆ ಇಷ್ಟು ಸುಳ್ಳು ಹೇಳ್ಕೊಂಡು ಇಷ್ಟು ಸುಳ್ಳು ಹೇಳ್ಕೊಂಡು ಈ ಮಾಧ್ಯಮಗಳಲ್ಲಿರುವಂತಹ ಪತ್ರಕರ್ತರಾಗಿರ್ಬೋದು, ಇಂತಹ ಪೇಯ್ಡ್ ಭಾಷಣಕಾರರು ಹೇಳುವಂತಹ ಸುಳ್ಳುಗಳಿಂದಾಗಿ ಇವತ್ತು ಸತ್ಯಕ್ಕೆ ಬೆಲೆ ಇಲ್ಲದಂತಾಗಿದೆ. ಜನರು ಅವರನ್ನ ಬಂದಾಗ ಪ್ರಶ್ನೆ ಮಾಡಬೇಕು, ಖಂಡಿಸಬೇಕು. ಖಂಡಿಸಿದಾಗ ಮಾತ್ರ ಈ ದೇಶದಲ್ಲಿ ಸತ್ಯ, ನ್ಯಾಯ, ನೀತಿ ಉಳಿಯುತ್ತೆ. ಇದು ಸಣ್ಣ ತುಣುಕುಗಳು ಮಾತ್ರ. ಆಗಾಗ ಇದನ್ನ ನೋಡಿ ಇಂತಹ ಮೂರ್ಖರನ್ನ ಮೂರ್ಖರನ್ನಾಗಿ ಮಾಡುವಂತಹ ಸುಳ್ಳುಗಾರರು ನಮ್ಮ ಜೊತೆಲಿ ಇದಾರಲ್ಲ ಅಂತೇಳಿ ನಿಮ್ಮ ಮನಸ್ಸಿಗೆ ಬರಬೇಕು. ಈ ದೇಶವನ್ನು ಆಳುವಂತಹ ಪ್ರಧಾನಮಂತ್ರಿಗಳು ಹೇಳಿದ್ದನ್ನು ನಡ್ಕೊಂಡಿಲ್ಲ, ಆದ್ರೆ ಇವರನ್ನ ಬೆಳೆಸುವಂತವರು ಸಹ ಇದೇ ಮಾರ್ಗದಲ್ಲಿ ಹೋದ್ರೆ ಈ ದೇಶ ಉಳಿಯೋದಾದ್ರೆ ಹೇಗೆ? ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.